ಸ್ನೇಹಿತರೆ, ಇವತ್ತಿನ ಕಾಲದಲ್ಲಿ ಬಡವರ ಮಕ್ಕಳು ಐಐಟಿ ಎನ್ಐಟಿಯಲ್ಲಿ ಶಿಕ್ಷಣ ಪಡೆಯುವುದು ಗಗನ ಕುಸುಮವೇ ಸರಿ. ಐಐಟಿ ಜೆಇಇ ಕೋಚಿಂಗ್ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿಗಳ ಫೀಸ್ ಚಾರ್ಜ್ ಮಾಡಿ ಅವುಗಳನ್ನು ಬಡವರ ಮಕ್ಕಳ ಕೈಗೆಟಕದ ಹಾಗೆ ಈಗಿನ ಶಿಕ್ಷಣ ವ್ಯವಸ್ಥೆ ಮಾಡಿಬಿಟ್ಟಿದೆ. ಆದರೆ ಇಲ್ಲೊಂದು ಸಂಸ್ಥೆ ಕಳೆದ ಹದಿನಾಲ್ಕು ವರ್ಷಗಳಿಂದ ಬಡವರ ಮಕ್ಕಳನ್ನ ಉಚಿತವಾಗಿ ಓದಿಸಿ ದೇಶದ ಬೇರೆ ಬೇರೆ ಭಾಗದ ಐಐಟಿ ಎನ್ಐಟಿಗಳಿಗೆ ಉನ್ನತ ವ್ಯಾಸಂಗಕ್ಕಾಗಿ ಸದ್ದಿಲ್ಲದೆ ಕಳುಹಿಸ್ತಾ ಬರ್ತಾ ಇದೆ. ಈ ಸಂಸ್ಥೆ ಇಲ್ಲಿಯವರೆಗೆ ಅರವತ್ತ ಎಂಟು ವಿದ್ಯಾರ್ಥಿಗಳನ್ನ ಉಚಿತ ಶಿಕ್ಷಣ ನೀಡಿ ಐಐಟಿ ವ್ಯಾಸಂಗಕ್ಕಾಗಿ ಕಳುಹಿಸಿದೆ ಅಂದ್ರೆ ನಂಬ್ತೀರಾ? ನಂಬಲೇಬೇಕು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಐಐಟಿಯಲ್ಲಿ ಕಲಿಯಬೇಕು ಅನ್ನುವಂಥದ್ದು ಹಲವು ಮಕ್ಕಳ ಕನಸು. ಆದರೆ ಇವತ್ತಿನ ಶಿಕ್ಷಣ ವ್ಯವಸ್ಥೆಯು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಐಐಟಿ ಪ್ರವೇಶ ಪಡೆಯುವುದು ಸಾಧ್ಯವೇ ಇಲ್ಲದಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ. ತಮ್ಮದು ನಂಬರ್ ಒನ್ ಕೋಚಿಂಗ್ ಸೆಂಟರ್ ಅಂತ ಹೇಳ್ತಾ ಲಕ್ಷಾಂತರ ದುಡ್ಡನ್ನ ಪೀಕಿಸಿ ಶಿಕ್ಷಣದ ಹೆಸರಿನಲ್ಲಿ ದಂಧೆ ಮಾಡ್ತಾ ಇರುವಂತಹ ಈ ಕಾಲದಲ್ಲಿ ಸದಾ ರಾಷ್ಟ್ರ ಸೇವೆಯಲ್ಲಿ ನಿರತವಾಗಿರುವ ಕರ್ನಾಟಕ ರಾಷ್ಟ್ರೋತ್ಥಾನ ಪರಿಷತ್ ಎಂಬ ಸಂಸ್ಥೆ ಸದ್ದಿಲ್ಲದೆ ಬಡ ಪ್ರತಿಭಾವಂತ ಮಕ್ಕಳಿಗೆ ಉಚಿತ ಪಿಯುಸಿ ಶಿಕ್ಷಣ ನೀಡಿ ಅದರ ಜೊತೆಗೆ ಐಐಟಿ ಜೆಇಇ ಅಡ್ವಾನ್ಸ್ ಕೋಚಿಂಗ್ ಅನ್ನು ಕೂಡ ಉಚಿತವಾಗಿ ನೋಡಿಕೊಂಡು ಐಐಟಿ ಎನ್ಐಟಿಗೆ ಕಳುಹಿಸುವ ಮಹೋನ್ನತ ಕೆಲಸವನ್ನ ಮಾಡ್ತಾ ಬರ್ತಾ ಇದೆ. ಏನಿದು ತಪಸ್ ಯೋಜನೆ? ಬಿಹಾರದ ಆನಂದ್ ಕುಮಾರ್ ಅನ್ನುವ ಗಣಿತ ಪ್ರಾಧ್ಯಾಪಕರು ಸೂಪರ್ ತರ್ಟಿ ಅನ್ನುವಂಥ ಪ್ರಾಜೆಕ್ಟ್ ಮೂಲಕ ಬಿಹಾರದ ಬಡ ಮಕ್ಕಳನ್ನ ಐಐಟಿಗೆ ಪ್ರವೇಶ ಪಡೆಯಲು ಬೇಕಾದಂತಹ ಕೋಚಿಂಗ್ ಅನ್ನು ಉಚಿತವಾಗಿ ನೀಡ್ತಾ ಇದ್ರು. ಇವರಿಂದ ಪ್ರೇರಣೆಯನ್ನ ಪಡೆದ ರಾಷ್ಟ್ರೋತ್ಥಾನ ಪರಿಷತ್ತಿನ ಆಗಿನ ಅಧ್ಯಕ್ಷರಾಗಿದ್ದ ಎಂ ಪಿ ಕುಮಾರ್ ಅವರು ಬೇಸ್ ಸಂಸ್ಥೆಯ ಸಹಯೋಗದೊಂದಿಗೆ ಮತ್ತು ಹಿರಿಯರ ಮಾರ್ಗದರ್ಶನದೊಂದಿಗೆ ಕರ್ನಾಟಕದಲ್ಲಿ ತಪಸ್ ಯೋಜನೆಯನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಹುಟ್ಟುಹಾಕಿದರು. ತಪಸ್ ಆರಂಭದಿಂದ ಇಲ್ಲಿಯವರೆಗೆ ಅನೇಕ ಹಳ್ಳಿಯ ಗ್ರಾಮೀಣ ಪ್ರತಿಭಾವಂತ ಮಕ್ಕಳ ಬದುಕನ್ನೇ ಬದಲಾಯಿಸಿಬಿಟ್ಟಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಆರಂಭವಾದ ತಪಸ್ ಯೋಜನೆ ರಾಷ್ಟ್ರೋತ್ಥಾನ ಪರಿಷತ್ತಿನ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದು. ಆರ್ಥಿಕವಾಗಿ ಸಬಲರಲ್ಲದ ಪ್ರತಿಭಾನ್ವಿತ ಹುಡುಗರಿಗೆ ಉಚಿತವಾಗಿ ಪಿಯುಸಿ ಶಿಕ್ಷಣದ ಜೊತೆಗೆ ಪ್ರತಿಷ್ಠಿತ ಬೇಸ್ ಸಂಸ್ಥೆಯ ಸಹಯೋಗದೊಂದಿಗೆ ಐಐಟಿ ಜೆಇಇ ಪ್ರವೇಶ ಪರೀಕ್ಷೆಗಾಗಿ ಊಟ, ವಸತಿ ಎಲ್ಲ ಅಗತ್ಯ ವ್ಯವಸ್ಥೆಗಳೊಂದಿಗೆ ಉಚಿತವಾಗಿ ತರಬೇತಿಯನ್ನ ನೀಡ್ತಾ ಬಂದಿದೆ. ಇದು ಈಗ ರಾಜ್ಯದ ಶೈಕ್ಷಣಿಕ ವಲಯದಲ್ಲಿ ಹೆಚ್ಚು ಸದ್ದು ಮತ್ತು ಸುದ್ದಿಯನ್ನ ಮಾಡ್ತಾ ಇದೆ. ರಾಷ್ಟ್ರೋತ್ಥಾನದಲ್ಲಿ ಬಡವರ ಮಕ್ಕಳು ಬೆಳೀತಾ ಇದ್ದಾರೆ. ಬಡವರ ಮಕ್ಕಳು ಬೆಳಿಬೇಕು ಸಾರ್, ಇದು ಒಂದು ಸಿನಿಮಾದಲ್ಲಿ ಬಹಳ ವೈರಲ್ ಆದಂತಹ ಡೈಲಾಗ್. ಇದು ಕೇವಲ ಸಿನಿಮಾ ಡೈಲಾಗ್ ಆಗದೆ ಇದನ್ನ ಕಳೆದ ಹದಿನಾಲ್ಕು ವರ್ಷಗಳಿಂದ ಸಾಧಿಸಿ ತೋರಿಸ್ತಾ ಇರುವುದು ಮಾತ್ರ ರಾಷ್ಟ್ರೋತ್ಥಾನ ಪರಿಷತ್. ಈ ಬಾರಿ ಐಐಟಿ ಪ್ರವೇಶ ಪಡೆದ ವಿದ್ಯಾರ್ಥಿಗಳನ್ನ ಮತ್ತು ಅವರ ಕುಟುಂಬದ ಹಿನ್ನೆಲೆಯನ್ನ ಒಮ್ಮೆ ನೋಡಿದರೆ ನಮಗೆ ಗೊತ್ತಾಗುತ್ತೆ. ಡೆಲ್ಲಿಗೆ ಪ್ರವೇಶ ಪಡೆದ ತಪಸ್ ವಿದ್ಯಾರ್ಥಿ ನಿತಿನ್ ಎಲ್ ಕೆ ರೈತನ ಮಗ. ಐಐಟಿ ಖರಗ್ಪುರಕ್ಕೆ ಪ್ರವೇಶ ಪಡೆದ ಸುಶಾಂತ್ ಪ್ರಭು ಎಂಬ ವಿದ್ಯಾರ್ಥಿಯ ತಂದೆ ಬೈಕ್ ಮೆಕ್ಯಾನಿಕ್. ಐಐಟಿ ಖರಗ್ಪುರಕ್ಕೆ ಪ್ರವೇಶ ಪಡೆದ ಇನ್ನೊಬ್ಬ ವಿದ್ಯಾರ್ಥಿ ಉಮೇಶ್ ತಲ್ವಾರ್ನ ತಂದೆ ಕೂಲಿ ಕಾರ್ಮಿಕ. ಇವರನ್ನ ಕೇವಲ ಉದಾಹರಣೆಯಾಗಿ ಉಲ್ಲೇಖ ಮಾಡಿದ್ದು. ಈ ಬಾರಿ ಐಐಟಿ, ಐಐಐಟಿ, ಎನ್ಐಟಿ ಪ್ರವೇಶ ಪಡೆದ ಎಲ್ಲ ವಿದ್ಯಾರ್ಥಿಗಳು ಕೂಡ ಬಡವರ ಮಕ್ಕಳೇ. ಇದಲ್ಲವೇ ಬಡವರ ಮಕ್ಕಳು ಬೆಳೆಯೋದು ಅಂದ್ರೆ? ತಪಸ್ಸು ನಡೆದು ಬಂದ ದಾರಿ. ಇದುವರೆಗೆ ತರಬೇತಿ ಪಡೆದಂತಹ ಬ್ಯಾಚ್ಗಳು ಹದಿನಾಲ್ಕು. ಅನುಕೂಲ ಪಡೆದ ಹುಡುಗರು ಐನೂರಕ್ಕಿಂತಲೂ ಹೆಚ್ಚು. ಐಐಟಿ ಪ್ರವೇಶ ಪಡೆದ ಹುಡುಗರು ಅರವತ್ತ ಎಂಟು, ಎನ್ಐಟಿ ಪ್ರವೇಶ ಪಡೆದ ಹುಡುಗರು ನೂರ ಹದಿನಾಲ್ಕು, ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಪ್ರವೇಶ ಪಡೆದವರು ಮುನ್ನೂರ ಇಪ್ಪತ್ತೈದು, ಜೆಇಇ ಅಡ್ವಾನ್ಸ್ನಲ್ಲಿ ಯಶಸ್ವಿಯಾದವರು ಶೇಕಡ ಎಪ್ಪತ್ತರಷ್ಟು. ಈ ಬಾರಿಯ ವಿಶೇಷ ಅಂದರೆ ಒಂದೇ ಬ್ಯಾಚಿನ ಒಂದೇ ಸಂಸ್ಥೆಯ ಶೇಕಡ ಮೂವತ್ಮೂರರಷ್ಟು ವಿದ್ಯಾರ್ಥಿಗಳು ಐಐಟಿ ಪ್ರವೇಶ ಪಡೆದು ದಾಖಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ? ರಾಜ್ಯದಾದ್ಯಂತ ಹತ್ತನೇ ತರಗತಿಯಲ್ಲಿ ಓದ್ತಾ ಇರುವಂತಹ ಗಂಡು ಮಕ್ಕಳಿಗೆ ಪ್ರವೇಶ ಪರೀಕ್ಷೆ, ಸಂದರ್ಶನ, ಅಂತಿಮ ಆಯ್ಕೆ ಶಿಬಿರ ಎಂಬಂತಹ ಬಹು ಹಂತಗಳಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. ಕುಟುಂಬದ ವಾರ್ಷಿಕ ಆದಾಯ ಎರಡು ಲಕ್ಷಕ್ಕಿಂತ ಕಡಿಮೆ ಇರುವ ವಿದ್ಯಾರ್ಥಿಗಳು ಆಯಾ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿ ವರ್ಷ ನಡೆಯುವ ಪ್ರವೇಶ ಪರೀಕ್ಷೆಯನ್ನು ಬರೀಬೇಕು. ಇದರಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಎರಡನೇ ಪರೀಕ್ಷೆ ಮಾಡಲಾಗುತ್ತೆ. ಇಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳ ಮನೆಗಳಿಗೆ ಭೇಟಿ ನೀಡಿ ಅವರ ಆರ್ಥಿಕ ಸ್ಥಿತಿಯನ್ನು ಅವಲೋಕಿಸಿ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಒಂದು ವಾರದ ಶಿಬಿರವನ್ನು ಏರ್ಪಡಿಸಲಾಗುತ್ತೆ. ಮಕ್ಕಳ ಪ್ರತಿಭೆ ಮತ್ತು ಕುಟುಂಬದ ಆರ್ಥಿಕ ಸ್ಥಿತಿ ಎರಡನ್ನೂ ಪರಿಗಣಿಸಿ ಅಂತಿಮ ನಲವತ್ತೈದು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಬೆಂಗಳೂರಿನ ಬನಶಂಕರಿಯಲ್ಲಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ಎರಡು ವರ್ಷಗಳ ಪಿಯುಸಿ ಉಚಿತ ಶಿಕ್ಷಣ ಮತ್ತು ಐಐಟಿ ಜೆಇಇ ಉಚಿತ ತರಬೇತಿಯನ್ನು ನೀಡಲಾಗುತ್ತೆ. ಅಂದ ಹಾಗೆ ಈ ವರ್ಷದ ಪ್ರವೇಶಾತಿಗಾಗಿ ಹತ್ತನೇ ತರಗತಿಯಲ್ಲಿ ಓದ್ತಾ ಇರುವ ಬಡ ಪ್ರತಿಭಾನ್ವಿತ ಗಂಡು ಮಕ್ಕಳು ನವೆಂಬರ್ ತಿಂಗಳಿನಲ್ಲಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬಹುದು. ಡಿಸೆಂಬರ್ ಕೊನೆಗೆ ಪ್ರಥಮ ಪರೀಕ್ಷೆ ನಡೆಯಲಿದೆ. ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಹುಡುಕಿ ಅವರಿಗೆ ಉಚಿತ ಶಿಕ್ಷಣ, ಕೋಚಿಂಗ್ ನೀಡಿ ಐಐಟಿ, ಎನ್ಐಟಿಗೆ ಪ್ರವೇಶ ಪಡೆಯುವಂತೆ ಮಾಡುವುದು ಸುಲಭದ ಕೆಲಸ ಅಲ್ಲ. ರಾಷ್ಟ್ರೋತ್ಥಾನದಲ್ಲಿ ಕೇವಲ ಕೋಚಿಂಗ್ ಅಷ್ಟನ್ನೇ ನೀಡ್ತಾ ಇಲ್ಲ, ಶಿಕ್ಷಣ, ಕೋಚಿಂಗ್ ಜೊತೆಗೆ ಬದುಕುವ ರೀತಿಯನ್ನ, ಸಂಸ್ಕಾರವನ್ನ ನೀಡುವ ಕೆಲಸವನ್ನ ಕೂಡ ಮಾಡ್ತಾ ಇದೆ. ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರೀಯ ಚಿಂತನೆಯನ್ನ ಬೆಳೆಸುವ ಮೂಲಕ ರಾಷ್ಟ್ರದ ಸತ್ಪ್ರಜೆಯನ್ನಾಗಿ ಮಾಡುವ ಕೆಲಸವನ್ನ ಕೂಡ ರಾಷ್ಟ್ರೋತ್ಥಾನ ಪರಿಷತ್ ಮಾಡ್ತಾ ಇದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.